Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಗನೆ ಎದ್ದೆ, ಅದಕ್ಕೋಸ್ಕರ ಫಸ್ಟು ಇವತ್ತು ಬಿಸಿನೀರನ್ನ ಕಾಯಿಸ್ತಾ ಇದ್ದೀನಿ ಎಲ್ಲರಿಗೂ ಕೊಡೋಣ ಅಂತೇಳ್ಬಿಟ್ಟು. ಅಪ್ಪ ಅಮ್ಮಂಗೆಲ್ಲ ಬಿಸಿನೀರೆಲ್ಲ ಕೊಟ್ಟಾದಮೇಲೆ ಇಲ್ಲಿ ನಾನು ABC juice cube ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಇವಾಗ ಕುಡಿಯೋಣ ಅಂತೇಳ್ಬಿಟ್ಟು ಅದಕ್ಕೆ ಬಿಸಿನೀರು ಕ್ಯೂಬೆಲ್ಲ ಹಾಕ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಸ್ಟವ್ ಮೇಲೆ ಈ ಒಂದು ಸೈಡ್ ಹಾಲನ್ನು ಇಟ್ಟಿದ್ದೀನಿ. ಅಪ್ಪ ಅಮ್ಮಂಗೆ ಕಾಫಿ ಮತ್ತು ನನ್ನ ಮಗಂಗೆ ಹಾಲು ಮಾಡಿಕೊಡೋಣ ಅಂತೇಳ್ಬಿಟ್ಟು ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಈಗ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ರಂಗೋಲಿ ಪುಡಿ ಎಲ್ಲ ಖಾಲಿ ಆಗಿತ್ತು. ಈ ಥರ ನಾನು ತಂದು ಇಟ್ಕೊಬಿಟ್ಟಿರ್ತೀನಿ ಪಾಕೆಟಲ್ಲಿ. ಅದನ್ನು ಈಗ ಖಾಲಿ ಆಗಿತ್ತಲ್ಲ, ಅದಕ್ಕೆ ಹಾಕ್ಕೊಂಡು ಈಗ ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಸಿಂಪಲ್ಲಾಗಿ ಅವಲಕ್ಕಿನ ಮಾಡಿದ್ದೆ ತಿಂಡಿಗೆ ಅಂತೇಳ್ಬಿಟ್ಟು, ಅದೇನು ತೋರ್ಸೋಕೆ ಹೋಗಲಿಲ್ಲ ನಿಮಗೆ. ಆ ತಿಂಡಿ ಎಲ್ಲ ತಿನ್ಕೊಂಡಾದಮೇಲೆ ಇವಾಗ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿದ್ದೆ. ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಿಂದ ತೆಗೆದು ಇವಾಗ ಬಟ್ಟೆ ಎಲ್ಲನೂ ಒಣಗಾಕೋತಾ ಇದ್ದೀನಿ. ಇವಾಗ ಎಲ್ಲನೂ ಈ ಥರ ಒಣಗಾಕೋಬಿಟ್ರೆ ಬಿಸಿಲಿಗೆ ಒಣಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ಆ ಕೆಲಸ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ದಾದಮೇಲೆ ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ನಾನು ಮಧ್ಯಾಹ್ನ ಊಟಕ್ಕೆ ಹುರುಳಿಕಾಳು ಮೊಳಕೆ ಕಟ್ಟು ಸಾರನ್ನ ಮಾಡ್ತಾಯಿದ್ದೀನಿ. ಮಂಡ್ಯ ಸೈಡ್ ಮಾಡುವಂತಹ ಹುರುಳಿಕಾಳು ಮೊಳಕೆ ಕಟ್ಟು ಸಾರು ಇದು ನಮ್ಮಮ್ಮ ಮಾಡ್ತಿದ್ರು ಫಸ್ಟು. ಅದೇ ರೀತಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಶೇರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇವಾಗ ಅವತ್ತು ನಾನು ಮೊಳಕೆ ಕಟ್ಕೊಂಡಿದ್ನಲ್ಲ ಕಾಟನ್ ಬಟ್ಟೆಯಲ್ಲಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ, ಎಷ್ಟೆಷ್ಟು ಉದ್ದ ಮೊಳಕೆ ಬಂದಿದೆ ಅಂತ ಹೇಳ್ಬಿಟ್ಟು. ನೀವು ಬರೀ ಇದನ್ನು ಪಾತ್ರೆ ಎಲ್ಲ ಕಟ್ಕೊಂಡಿದ್ರೆ ಈ ಥರ ಬರ್ತಿರ್ಲಿಲ್ಲ ಮೊಳಕೆ, ಚೆಲ್ ಥರ ಕೈಗೆ ಅಂಟಿಸ್ತಿತ್ತು, ಇಲ್ಲಾಂದರೆ ಸ್ಮೆಲ್ ಬರ್ತಿತ್ತು. ನಂಗಂತೂ ಈ ಥರ ಕಟ್ಕೊಳ್ಳೋದು ಬೆಸ್ಟ್ ಅನಿಸ್ತು. ನಾನು ಮೇಲೆ ಈ ಥರನೇ ಕಟ್ಕೋತೀನಿ ಕಾಳನ್ನ. ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಕಾಳೆಲ್ಲನೂ ಇಲ್ಲಿ ನಾನು ಸಾಂಬಾರು ಮಾಡೋಕ್ಕೆ ಮೊದಲಿಗೆ ಮಸಾಲೆನ ರುಬ್ಕೋತಾ ಇದ್ದೀನಿ. ಇಲ್ಲಿ ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಪ್ಯಾನ್ನ ತಗೊಂಡು ಅದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ 2 ಈರುಳ್ಳಿನ ಈ ಥರ ಸಣ್ಣದಾಗಿ ಹಚ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿನ ಹಾಕಿದ್ದೀನಿ 1 ಇಂಚಷ್ಟು. ಅದಾದಮೇಲೆ ಇಲ್ಲಿ 2 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಬೆಳ್ಳುಳ್ಳಿ ಜೊತೆಗೆ ನಾನು ಒಂದು 4 ಲವಂಗನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದನ್ನು ಇವಾಗ ಒಂದು 2 ನಿಮಿಷ ಫ್ರೈ ಮಾಡ್ಕೋತೀನಿ. ಈ ಥರ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಒಂದೋಳಷ್ಟು ಕಾಯಿನ ತುರ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡ್ಕೊಂಡಾದ್ರೂ ನೀವು ಕಾಯಿನ ಸೇರಿಸ್ಕೊಬೋದು. ಇಲ್ಲಿ ನಾನು ಒಂದೋಳಷ್ಟು ತುರ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೋಡ್ತಾ ಇರ್ಬೋದು, ಇಷ್ಟಾದರೆ ಸಾಕು. ಈ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದು ತಣ್ಣಗಾದ್ಮೇಲೆ ನಾನು ರುಬ್ಕೋತೀನಿ. ಇವಾಗ ಇದು ತಣ್ಣಗಾಗಿದೆ, ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಈ ಥರ ಮಿಕ್ಸಿ ಜಾರ್ಗೆ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರ್ ಹಾಳಾಗ್ಬಿಡುತ್ತೆ. ಅದು ಇವಾಗ ರುಬ್ಕೊಂಡಿರೋದೆಲ್ಲನೂ ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು 2 ಟೊಮೊಟೊ ಹಣ್ಣನ್ನ ಸೇರಿಸ್ಕೊತಾ ಇದ್ದೀನಿ. 2 ಟೊಮೊಟೊ ಹಣ್ಣು ಜೊತೆಗೆ ಒಂದು 4 ಗುಂಟೂರು ಮೆಣಸಿನ್ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಅದಾದಮೇಲೆ ಒಂದು 3 ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದೇ ಹುಳಿ ಸಾಂಬಾರು ಪುಡಿ ಅಂತಾರಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದು ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ಫ್ರೈ ಮಾಡಿಬಿಟ್ಟು ಮಸಾಲೆನ ರುಬ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಚಿಕನ್ ಸಾಂಬಾರು ಇರುತ್ತಲ್ಲ, ಆ ಥರ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮಸಾಲೆನ ರುಬ್ಕೊಂಡು ಮಾಡ್ಕೋತಾ ಇದ್ದೀನಿ. ಮಸಾಲೆನ ರುಬ್ಕೊಂಡಿದ್ದಾದಮೇಲೆ ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಅದನ್ನು ಸ್ಟೋವ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿದ ಮೇಲೆ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂದಮೇಲೆ ಇವಾಗ ಈರುಳ್ಳಿ ಕರಿಬೇವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ ಎಣ್ಣೆಲೇ ಈರುಳ್ಳಿ ಮತ್ತು ಕರಿಬೇವೆಲ್ಲನೂ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ನಾನು ಮೊಳಕೆ ಕಟ್ಕೊಂಡಿದ್ನಲ್ಲ ಹುರುಳಿಕಾಳು, ಅದನ್ನು ಹಾಕೋತಾ ಇದ್ದೀನಿ. ನಾನು ಇದನ್ನು ತೊಳೆದು ಸೇರಿಸ್ಕೋತಾ ಇಲ್ಲ. ನಾನು ಹುರುಳಿಕಾಳನ್ನ ಮೊಳಕೆ ಕಟ್ಟಿದ್ನಲ್ಲ ಆವಾಗಲೇ ತೊಳೆದು ಕಟ್ಕೊಂಡಿರೋದ್ರಿಂದ ನಾನು ಇವಾಗ ತೊಳೆದು ಸೇರಿಸ್ಕೊಂಡಿಲ್ಲ, ಹಂಗೇ ಹಾಕ್ಕೊಂಡು ಇವಾಗ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು. ಚೆನ್ನಾಗಿ ಒಂದು 5 ನಿಮಿಷನೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು ಹುರುಳಿಕಾಳನ್ನ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಸೇರಿಸ್ಕೊಂಡು ಇದನ್ನೇನು ಫ್ರೈ ಮಾಡ್ಕೋಬೇಕಾಗಿಲ್ಲ, ಡೈರೆಕ್ಟಾಗಿ ನೀರು ಹಾಕ್ಕೋಬೋದು. ಯಾಕಂದರೆ ನಾವು ಮಸಾಲೆ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಆಲ್ರೆಡಿ, ಅದಕ್ಕೋಸ್ಕರ ಮಸಾಲೆ ಹಾಕ್ಕೊಂಡು ಎಷ್ಟು ಬೇಕು ಅಷ್ಟನ್ನು ತಿಕ್ನೆಸ್ನ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ನಮ್ಗೆ ಎಷ್ಟು ಹದ ಬೇಕು ಅಷ್ಟನ್ನು ನೀರು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಅರ್ಶಿಣನ ಸೇರಿಸ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಅರ್ಶಿಣನ ಸೇರಿಸ್ಕೋಬೇಕಾಯ್ತು ಕಾಳು ಹುರಿಬೇಕಾದ್ರೆ, ಅದನ್ನು ಮರ್ತುಬಿಟ್ಟಿದ್ದೆ. ಅದಕ್ಕೋಸ್ಕರ ಈಗ ಅರ್ಶಿಣನ ಸೇರಿಸ್ಕೊಂಡು ನಾನು ಬದನೆಕಾಯಿ ಆಲೂಗೆಡ್ಡೆನ ಫಸ್ಟೇ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಹುರುಳಿಕಾಳು ಮೊಳಕೆ ಕೊಟ್ಟು ಸಾರಿಗೆ ಬದನೆಕಾಯಿ ಆಲೂಗೆಡ್ಡೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿಗೆ, ಅದಕ್ಕೋಸ್ಕರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅದನ್ನು. ಅದಾದಮೇಲೆ ಇಲ್ಲಿ ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕ್ಕೊಂಡು ಇವಾಗ ಅದನ್ನು ಒಂದು ಮಿಕ್ಸ್ನ ಮಾಡಿಕೊಟ್ಟು ತಿಕ್ನೆಸ್ ಎಲ್ಲ ನೋಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ವಿಜಿಲ್ನ ತೆಗೆಸ್ಕೊಂಡ್ರೆ ಸಾಕು. ರುಚಿಯಾಗಿ ಮಂಡ್ಯ ಸ್ಟೈಲ್ ಮೊಳಕೆ ಕಟ್ಟು ಸಾಂಬಾರು, ಹುರುಳಿಕಾಳು ಮೊಳಕೆ ಕಟ್ಟು ಸಾಂಬಾರು ರೆಡಿ ಆಗಿಬಿಡುತ್ತೆ. ಒಂದು 3 ವಿಜಿಲ್ನ ಬರ್ಸ್ಕೋಬೇಕು. ಈ ಥರ ಒಂದು ಸಲ ಟ್ರೈ ಮಾಡಿ, ನಾನು ಹೇಳ್ಕೊಡೋ ರೀತಿ ತುಂಬಾ ಚೆನ್ನಾಗಿರುತ್ತೆ. ಇದು ಮಂಡ್ಯ ಸ್ಟೈಲು, ಹಳ್ಳೀಲಿ ಮಾಡುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗೂ ಬಂದಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ವಿಜಿಲೆಲ್ಲ ತೆಗ್ದಿದ್ದೀನಿ. ಒಂದು 2 ವಿಜಿಲ್ಗೆ ಈ ಥರ ಬಂದಿದೆ. ನಂಗೆ ತಿಕ್ನೆಸ್ಸು ಮತ್ತು ಕಾಳು ಬೆಂದಿರೋದು ಎಲ್ಲ ಕರೆಕ್ಟಾಗಿದೆ. ಇವಾಗ ಇದ್ರ ಜೊತೆಗೆ ನಾನು ಮಧ್ಯಾಹ್ನಕ್ಕೆ ಬರೀ ಅನ್ನನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಈ ಹುರುಳಿಕಾಳು ಮೊಳಕೆ ಕಟ್ಟು ಸಾರಿಗೆ ಅನ್ನ ಚೆನ್ನಾಗಿರಲ್ಲ, ಮುದ್ದೆ ಇದ್ರೇ ಚೆಂದ. ಅದಕ್ಕೋಸ್ಕರ ಮಧ್ಯಾಹ್ನನೇ ಮುದ್ದೆ ಮಾಡಿಬಿಟ್ಟು ಇವಾಗ ಊಟ ಮಾಡೋಣ ಅಂತ ಅಂದ್ಕೊಂಡು ಬಡಿಸ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ ಸಾಂಬಾರು. ಹುರುಳಿಕಾಳು ಮೊಳಕೆ ಕಟ್ಟು ಸಾಂಬಾರಿಗೂ ಮುದ್ದೆಗೂ ತುಂಬಾ ಚೆನ್ನಾಗಿದೆ. ಇವಾಗ ಎಲ್ಲರಿಗೂ ಮುದ್ದೆ ಮಾಡಿದ್ನಲ್ಲ ಮಧ್ಯಾಹ್ನ ಊಟಕ್ಕೆ, ಎಲ್ಲರಿಗೂ ಹಾಕ್ಕೊಟ್ಟಿದ್ದೀನಿ. ನನ್ನ ಮಗಂಗೂ ಮುದ್ದೆ ಮಾಡಿಕೊಟ್ಬಿಟ್ಟು ಈ ಥರ ತುತ್ತು ಮಾಡಿಕೊಟ್ಟಿದ್ದೀನಿ. ಅವನೂ ತಿಂತಾಯಿದ್ದಾನೆ. ಅವನು ತಿಂತಿರಲಿಲ್ಲ ಸಾಂಬಾರಲ್ಲೆಲ್ಲ ಮುದ್ದೆನ. ಫಸ್ಟ್ ತಿಂತಿದ್ದ, ಬತ್ತ ಬತ್ತ ಕಮ್ಮಿ ಮಾಡಿಬಿಟ್ಟಿದ್ದ. ಈಗ ಇಷ್ಟಪಟ್ಟು ತಿಂತಾಯಿದ್ದಾನೆ, ಚೆನ್ನಾಗಿದೆ ಸಾಂಬಾರು ಅಂತ ಹೇಳ್ಬಿಟ್ಟು. ಜೊತೇಲಿ ಅಪ್ಪ ಅಮ್ಮಂಗೂ ಹಾಕ್ಕೊಟ್ಟಿದ್ದೀನಿ, ಅವರೂ ಊಟನ ಮಾಡ್ತಾಯಿದ್ದಾರೆ. ಅದಾದಮೇಲೆ ನಾನು ಇಲ್ಲಿ ಜೊತೆಯಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು, ನನಗಂತೂ ತುಂಬಾ ಇಷ್ಟ ಆಯಿತು. ಇದನ್ನೇ ನೈಟ್ಗೂ ಇಟ್ಕೊಂಡಿದ್ದೀನಿ ನಾನು. ಮಧ್ಯಾಹ್ನ ಮಾಡಿದ್ರೆ ನೈಟು ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಅಡುಗೆ ಎಲ್ಲ ಮಾಡಾದಮೇಲೆ ಇವಾಗ ನಾನು ಅಡುಗೆ ಎಲ್ಲ ಮಾಡಾಗಿತ್ತಲ್ಲ, ಸ್ವಲ್ಪ ಗಲೀಜಾಗಿತ್ತು ಅಡುಗೆ ಮನೆಯೆಲ್ಲ, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಕ್ಲೀನ್ ಮಾಡಾದಮೇಲೆ ಇಲ್ಲಿ ಇವಾಗ ಬೇಸಿಗೆ ಅಲ್ವಾ, ಮಿಕ್ಕಿರೋ ಸಾಂಬಾರನ್ನ ಸಾಯಂಕಾಲಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಈ ಥರ ಬಿಸಿ ಮಾಡಿದ್ರೆ ಅಳ್ಸೋಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಿಸಿಲಿಗೆ ಎಷ್ಟೇ ನೀವು ಬಿಸಿ ಮಾಡಿ ಇಟ್ಟಿದ್ರು ಯಾವಾಗಲೇ ಮಾಡಿದ್ರೂ ಬೇಗ ಅಳ್ಸೋಗ್ಬಿಡುತ್ತೆ. ಅದಕ್ಕೆ ಈ ಥರ ನೀಟಾಗಿ ಕ್ಲೀನ್ ಮಾಡಾದಮೇಲೆ ಅದನ್ನು ಬಿಸಿ ಮಾಡಿ ಇಟ್ಕೊಂಡೆ. ಬಿಸಿ ಮಾಡಾದಮೇಲೆ ಇವಾಗ ಮನೆ ಒರ್ಸೋಣ ಅಂತ ಬರ್ತಾಯಿದ್ದೀನಿ. ಮನೆ ಒರೆಸ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದರೆ ಇಲ್ಲಿ ನನ್ನ ಮಗನ ನೋಡ್ತಾ ಇರ್ಬೋದು. ಅವ್ನ ಆಟ ಸಾಮಾನೆಲ್ಲನೂ ಜೋಡಿಸಪ್ಪ ನೀಟಾಗಿ ಅಂತಂದರೆ ಬ್ಯಾಡ್ದಿರೋದೆಲ್ಲನೂ ತೆಗ್ದಾಕ್ಬಿಟ್ಟು ಬೇಕಾಗಿರೋದೆಲ್ಲ ಜೋಡಿಸಪ್ಪ ಅಂತಂದರೆ ಟಿವಿ ನೋಡ್ಕೊಂಡು ಕೂತಿದ್ದಾನೆ ಈ ಥರ ಹರಡ್ಕೊಂಡು. ನನ್ನ ಕೆಲಸ ಆಗಬೇಕು, ಇವತ್ತು ಶುಕ್ರವಾರ ಪೂಜೆ ಮಾಡಬೇಕು, ಸಾಯಂಕಾಲ ಪೂಜೆನ ಅಂತ ಅಂದ್ಬಿಟ್ಟು ನಾನೆಲ್ಲ ಕ್ಲೀನ್ ಮಾಡ್ಕೊಬರ್ತಾಯಿದ್ದೀನಿ. ಈ ಥರ ಅನ್ಕೊ ಬಂದಿದ್ದಾನೆ ಅವನು. ಈ ಥರ ಅನ್ಕೊಬಂದು ನೋಡ್ತಾ ಇರ್ಬೋದು ನನ್ನ ಮಗನ ಆಟ ಸಾಮಾನು ಇಷ್ಟೊಂದಿದೆ, ಇಷ್ಟೊಂದನ್ನು ಮಾಡ್ಕೊಂಡಿದ್ದಾನೆ. ಇದ್ರಲ್ಲಿ ಒಂದು ಆಟ ಸಾಮಾನು ಎತ್ಕೊಂಡು ಆಡ್ತಾನೋ ಎರಡು ಆಟ ಸಾಮಾನು ಎತ್ಕೊಂಡು ಆಡ್ತಾನೋ ಗೊತ್ತಿಲ್ಲ. ಈ ಥರ ಆಡ್ಕೊ ಕೂತಿದ್ದಾನೆ ಅವನು. ಅಲ್ಲಿ ಕ್ಲೀನ್ ಮಾಡಪ್ಪ ಆಟ ಸಾಮಾನೆಲ್ಲನೂ ಅಂತ ಹೇಳ್ಬಿಟ್ಟು ಇಲ್ಲಿ ಹಣ್ಣು ಕಟ್ ಮಾಡೋಣ ಅಂತ ಬಂದಿದ್ದೀನಿ. ಎಲ್ಲರಿಗೂ ಹಣ್ಣು ಕಟ್ ಮಾಡೋಣ, ಹಣ್ಣು ಕಟ್ ಮಾಡ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರು ಹಿಂದಿನ ದಿನ ಪರಂಗಿ ಹಣ್ಣನ್ನ ತಂದಿದ್ದರು. ಅದಕ್ಕೋಸ್ಕರ ಈ ಥರ ಎಲ್ಲನೂ ಹುರ್ಕೊಂಡು ಸ್ನ್ಯಾಕ್ಸ್ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಡ್ತಾಯಿದ್ದೀನಿ ಪರಂಗಿ ಹಣ್ಣೆಲ್ಲನೂ. ಈ ಥರ ಕಟ್ ಮಾಡಿಕೊಂಡು ನೀಟಾಗಿ. ಇವಾಗ ಟೈಮ್ ಬಂದು ಸುಮಾರು 4 ಗಂಟೆ ಆಗಿದೆ. ಫಸ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅವನು ಇನ್ನೂ ಕ್ಲೀನ್ ಮಾಡ್ತಾಯಿದ್ದಾನಲ್ಲ ಆಟ ಸಾಮಾನೆಲ್ಲನೂ. ಅದು ಕ್ಲೀನ್ ಮಾಡೋಷ್ಟರಲ್ಲಿ ಹಣ್ಣು ತಂದಿದ್ದರು, ಅದನ್ನು ಕಟ್ ಮಾಡ್ತಾಯಿದ್ದೀನಿ ಇವಾಗ.
ಹಣ್ಣು ತುಂಬಾ ರುಚಿಯಾಗಿ ಬಂದಿತ್ತು. ರುಚಿ ಅಂತೂ ತುಂಬಾ ಇತ್ತು, ಸಪ್ಪೆ ಇರಲಿಲ್ಲ. ನಾನು ಸಪ್ಪೆ ಇರುತ್ತೆ ಅಂದ್ಕೊಂಡೆ, ಹೊರಗಡೆ ತಂದಿರೋದಲ್ಲ ಅದಕ್ಕೋಸ್ಕರ. ಆದರೆ ಆ ಥರ ಇರಲಿಲ್ಲ, ತುಂಬಾ ರುಚಿಯಾಗಿತ್ತು, ಸ್ವೀಟಾಗಿತ್ತು. ಅದ್ರ ಮೇಲೆ ಇವಾಗ ಸ್ವಲ್ಪ ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ಸಾಲ್ಟನ್ನ ಉದುರಿಸ್ಬಿಟ್ಟು ಕೊಟ್ಟರೆ ಆರಾಮಾಗಿ ತಿನ್ಕೋಬೋದು. ನನ್ನ ಮಗನೂ ಇಲ್ಲೇ ಇದ್ದಾನೆ, ಅಡುಗೆ ಮನೆಯಲ್ಲೇ ಕೂತಿದ್ದಾನೆ. ನಾನು ಅಡುಗೆ ಮನೆಯಲ್ಲಿ ಕೂತ್ಕೊಂಡು ನಾನು ನೋಡ್ತೀನಿ, ನನಗೂ ಕೊಡು ಅಂತ ಹೇಳ್ಬಿಟ್ಟು ಕೂತಿದ್ದಾನೆ. ಅವನಿಗೆ ಫಸ್ಟು ಕೊಡ್ತಾಯಿದ್ದೀನಿ. ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ಟೂತ್ ಪಿಕ್ ಇತ್ತು, ಆ ಥರ ಟೂತ್ ಪಿಕ್ ಕೊಟ್ಟರೆ ಅವ್ನು ಆರಾಮಾಗಿ ಎತ್ಕೊಂಡು ತಿನ್ಕೋತಾನೆ ಅಂತ ಹೇಳ್ಬಿಟ್ಟು ಈ ಥರ ಟೂತ್ ಪಿಕ್ಕಲ್ಲಿ ಕೊಟ್ಟೆ, ಅವ್ನು ಆರಾಮಾಗಿ ತಿನ್ಕೋತಾ ಇದ್ದಾನೆ. ಅಪ್ಪ ಅಮ್ಮಂಗೂ ಕೊಟ್ಟೆ, ಅದಾದಮೇಲೆ ನನ್ನ ಮಗಂಗೂ ಕೊಟ್ಟೆ, ಆರಾಮಾಗಿ ತಿಂತಾ ಇದ್ದಾನೆ ಅವನು. ಅದಾದಮೇಲೆ ನಾನು ತಿನ್ಕೊಂಡೆ, ತುಂಬಾ ಚೆನ್ನಾಗಿತ್ತು ಹಣ್ಣು. ಹಣ್ಣೆಲ್ಲ ತಿಂದಾದಮೇಲೆ ಅವನು ಆಟ ಸಾಮಾನೆಲ್ಲನೂ ಕ್ಲೀನ್ ಮಾಡಿದ್ನೆಲ್ಲ, ನೋಡ್ತಾ ಇರ್ಬೋದು ಎಷ್ಟು ಧೂಳು ಗಲೀಜೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಮನೆ ಕಸ ಎಲ್ಲನೂ ನೀಟಾಗಿ ಗುಡ್ಸ್ಕೊತಾ ಇದ್ದೀನಿ, ಮನೆ ಒರ್ಸೋಣ ಅಂತ ಹೇಳ್ಬಿಟ್ಟು. ಈ ಥರ ನೀಟಾಗಿ ಗುಡ್ಸ್ಕೊಬಿಟ್ಟು ಮನೆಯೂ ಒರೆಸ್ಕೊಂಡೆ. ಮನೆಯೆಲ್ಲ ಒರೆಸ್ಕೊಂಡಿದ್ದಾದಮೇಲೆ ಇವಾಗ ಕಾರ್ಪೆಟೆಲ್ಲ ಮನೆ ಒರೆಸ್ಬೇಕಾದ್ರೆ ಕಾರ್ಪೆಟೆಲ್ಲನೂ ಎತ್ತಿ ನೀಟಾಗಿ ಮಡ್ಚಿಟ್ಟಿಟ್ಬಿಟ್ಟಿರ್ತೀನಿ. ಅದಾದಮೇಲೆ ಇಲ್ಲಿ ಮನೆ ಒರೆಸಾದ್ಮೇಲೆ ಈ ಥರ ಹಾಸ್ಕೋತಾ ಇರೋದು. ಅದೆಲ್ಲ ಹಾಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ಬಂದೆ. ಶುಕ್ರವಾರ ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ನಾವು ಪೂಜೆ ಅಂತಂದರೆ ಸಾಯಂಕಾಲ ಶುಕ್ರವಾರ ಪೂಜೆ ಆಲ್ಮೋಸ್ಟ್ ಸಾಯಂಕಾಲನೇ ಮಾಡೋದು. ನಮಗೆ ಶುಕ್ರವಾರ ಮಂಗಳವಾರ ಅಂದರೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ಪೂಜೆ ಮಾಡೋಕ್ಕೋಸ್ಕರ. ಇವತ್ತು ಶುಕ್ರವಾರ ಎಲ್ಲನೂ ನೆನ್ನೆನೇ ಕ್ಲೀನ್ ಮಾಡಿ ಮಾಡ್ಕೊಂಡಿದ್ದೆ. ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡು ಇವಾಗ ಹೂವು ಮುಡಿಸ್ಕೊಂಡು ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಈ ಥರ ಪೂಜೆ ಮಾಡ್ಕೊಬಿಟ್ರೆ ಒಂಥರ ನೆಮ್ಮದಿ. ಶುಕ್ರವಾರ ಮಂಗಳವಾರ ನಾವು ನೀಟಾಗಿ ಮಾಡ್ಕೋತೀವಿ ಶುಕ್ರವಾರ ಮಂಗಳವಾರ ಪೂಜೆನ. ಇವಾಗ ಟೈಮ್ ಬಂದು ಸಂಜೆ 6:15 ಆಗಿದೆ. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಹೂವು ಎಲ್ಲ ಮುಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇವಾಗ ಈ ಥರ ವಾಸ್ತುಗೂ ಹೂವನ ಇಟ್ಕೊಳ್ತಾ ಇದ್ದೀನಿ. ಹೂವು ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಪೂಜೆನ ಮಾಡ್ಕೋತೀನಿ ನಾನು. ಅದು ವಾಸ್ತುಗೆಲ್ಲ ಇಟ್ಕೊಂಡಿದ್ದಾದಮೇಲೆ ಇವಾಗ ತುಪ್ಪದ ಬತ್ತಿನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಶುಕ್ರವಾರ ಅಲ್ಲ, ತುಪ್ಪದ ಬತ್ತಿನ ಹಚ್ಚಬೇಕು ಅಂತ ಹೇಳ್ಬಿಟ್ಟು ಇವಾಗ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಶುಕ್ರವಾರ ಸಂಜೆ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತಾರೆ, ಅದಕ್ಕೋಸ್ಕರ ನಾವು ಆಲ್ಮೋಸ್ಟ್ ಶುಕ್ರವಾರ ಸಂಜೆನೇ ಪೂಜೆ ಮಾಡ್ಕೊಳ್ಳೋದು. ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಪೂಜೆನ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ಲ, ಇವತ್ತಿನ ಶುಕ್ರವಾರದ ಪೂಜೆ ಚೆನ್ನಾಗಾಯಿತು, ನೆಮ್ಮದಿನೂ ಆಯಿತು. ಇವಾಗ ಇನ್ನೇನು ಕೆಲಸ ಇಲ್ಲ ಪೂಜೆ ಆದಮೇಲೆ. ಮಧ್ಯಾಹ್ನ ಸಾಂಬಾರಿದೆ, ಅದಕ್ಕೆ ಅನ್ನ ಮಾಡಿಕೊಂಡು ನೈಟ್ ಊಟ ಮಾಡ್ಕೊಳ್ಳೋದಷ್ಟೇ. ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.